Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತಿನ ನನ್ನ vlog ಬಂದು ಗಣಪತಿ ಹಬ್ಬದ vlog. ಸೊ ಗಣಪತಿ ಹಬ್ಬದ ಪೂಜೆ ಮತ್ತು ಯಾವ ರೀತಿ ಗಣಪತಿ ಕೂರಿಸಿ ಪೂಜೆ ಮಾಡಿ ಮತ್ತು ಅದನ್ನು ಯಾವ ರೀತಿ ವಿಸರ್ಜನೆ ಮಾಡಿದ್ವಿ ಅಂತ ಹೇಳಿ ಇವತ್ತು ಒಂದು ನನ್ನ ಒಂದು vlogಲ್ಲಿ ನೀವು ನೋಡ್ಬೋದು. ಸೊ ಇದು ಸ್ವಲ್ಪ ಲೆಂತಿಯಾಗಿ ಇದೆ vlog ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಬೋರ್ ಆಗ್ದಲೇ ಸೊ ಈ ಒಂದು vlogನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಒಂದು ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮಾರ್ನಿಂಗು 5 ಓ ಕ್ಲಾಕಿಗೆ ಎದ್ದು ಸೊ ಸ್ವಲ್ಪ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ಗಣಪತಿ ಕೂರ್ಸೋಣ ಅಂತ ಮನೆ ದೇವ್ರ ಮನೆ ಒಳಗೇ ಗಣಪತಿ ಇಡೋಣ, ಈಚೆಗಡೆ ಎಲ್ಲ ಇಡೋದು ಬೇಡ ಅಂತ ಹೇಳಿಬಿಟ್ಟು ಗಣಪತಿನೆಲ್ಲ ನೀಟಾಗಿ ಡೆಕೋರೇಷನ್ನು ಮತ್ತು ಅದಕ್ಕೆಲ್ಲ ಮುಂದೆಗಡೆ ಫ್ರೂಟ್ಸು ಎಲ್ಲ ಇಟ್ಟು ಮತ್ತು ರೆಡಿ ಮಾಡೋ ಹೊತ್ತಿಗೆ ನಮ್ಮ ಹಸ್ಬೆಂಡು ಮತ್ತು ಮಗ ಇಬ್ಬರು ಇದ್ದು ಕ್ಲೀನ್ ರೆಡಿ ಆಗಿ ಬಂದು ಪೂಜೆ ಮಾಡೋದಕ್ಕೆ ಅವರು ರೆಡಿ ಆಗಿದ್ದರು. ಸೊ ನಾನು ಅಷ್ಟೊತ್ತಿಗೆಲ್ಲ ಥರನೂ ಆ ಫ್ರೂಟ್ಸು ಡೆಕೋರೇಷನ್ಗಾಗಿರ್ಬೋದು ಮತ್ತು ದೀಪ ಎಲ್ಲನೂ ಅರೇಂಜ್ ಮಾಡಿಕೊಟ್ಟೆ. ಇದು ಗಣಪತಿ ಹಬ್ಬ ಬಂದು ಈ ಗಂಡು ಮಕ್ಕಳ ಒಂದು ಹಬ್ಬ ಆಗಿರೋದ್ರಿಂದ ಸೊ ಅವರೇ ಒಂದು ಪೂಜೆ ಎಲ್ಲ ಮಾಡಲಿ ಅಂತ ಹೇಳಿ ಸೊ ಫೈನಲಿ ನೋಡಿ ಈ ಥರ ಎಲ್ಲ ನೀಟಾಗಿ ಡೆಕೋರೇಷನ್ ಎಲ್ಲ ಮಾಡಿದೆ. ಇಷ್ಟು ತುಂಬ ಚೆನ್ನಾಗಿ ಬಂದಿತ್ತು ಗಣಪತಿ. ನಾವು ಪುಟಾಣಿ ಗಣಪತಿ ತಂದಿರೋದ್ರಿಂದ ಅದಕ್ಕೆ ಎಷ್ಟು ಸಿಂಗಾರ ಮಾಡಬೇಕು ಅಷ್ಟು ಮಾತ್ರ ಮಾಡಿದ್ದೆ. ಸೊ ಅದರ್ವೈಸ್ ಎಕ್ಸ್ಟ್ರಾ ಏನು ಸಿಂಗಾರ ಮಾಡೋದಕ್ಕೆಲ್ಲ ಆಗಲ್ಲ, ಏಕೆಂದರೆ ನಮ್ಮದು ಸ್ವಲ್ಪ ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿದೆ. ಸೊ ಒಬ್ಬರು ಕುತ್ಕೊಂಡು ಪೂಜೆ ಮಾಡೋ ಅಷ್ಟು ಇರಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಮನೆಯದು ಅಷ್ಟೇ, ಒಂದು ಒಬ್ಬರು ಕುತ್ಕೊಂಡು ಪೂಜೆ ಮಾಡೋ ಅಷ್ಟು ಮಾತ್ರ ಇದೆ. ಹಾಗಾಗಿ ನಾನು ಅದರೊಳಗೇ ನಾನು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಸೊ ರವೆ ಉಂಡೆ ಮಾಡೋದನ್ನ ಮರ್ತುಬಿಟ್ಟಿದ್ದೆ ನಾನು. ಅದನ್ನು ಪೌಡ್ರ್ ಮಾತ್ರ ಮಾಡಿಟ್ಕೊಟ್ಟಿದ್ರು ನಮ್ಮಮ್ಮ, ಬಟ್ ಅದನ್ನು ಉಂಡೆ ಮಾಡೋದು ಮಾತ್ರ ಮರ್ತೋಗ್ಬಿಟ್ಟಿದೆ. ಸೊ ಅದನ್ನು ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಬಿಸಿ ಹಾಲು ಹಾಕ್ಬಿಟ್ಟು ಅದನ್ನು ಉಂಡೆ ಮಾಡಿ ಇಡ್ತಾಯಿದ್ದೆ. ಸೊ ಹಸ್ಬೆಂಡ್ ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ರು ಕೂಡ. ಸೊ ಇವರು ರೆಡಿಯಾಗಿ ಪೂಜೆ ಮಾಡೋದಕ್ಕೆ ಅಂತ ಬಂದರು. ಸೊ ನಾನು ಎಲ್ಲ ಪ್ರಿಪೇರ್ ಎಲ್ಲ ಮಾಡಿಕೊಟ್ಟೆ. ಇದು ಗಂಡು ಮಕ್ಕಳ ಪೂಜೆ ಆಗಿರೋದ್ರಿಂದ ಅವರೇ ಮೊದಲನೇ ಪೂಜೆ ಆಗಬೇಕು ಅಂತ ಹೇಳಿ ಮಗನ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೆ. ಸೊ ಈ ವರ್ಷದಿಂದ ಮತ್ತೆ ನಾನು ಗಣಪತಿನ ಕೂರಿಸಿ ಪೂಜೆ ಮಾಡ್ತೀನಿ ಅಂತ ಹೇಳಿ, ಹಾಗಾಗಿ ಈ ಸರಿ ನಾನು ಗಣಪತಿನ ತೊಗೊಂಡು ಬಂದಿದ್ದೆ. ಅವನ ಕೈಲೇ ತರಿಸ್ಕೊಂಡು ತೊಗೊಂಡು ಬಂದು ಅವನ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಸೊ ಹಾಗಾಗಿ ಪೂಜೆ ಸ್ಟಾರ್ಟ್ ಮಾಡಿದ್ರು. ಅಪ್ಪನೂ ಮತ್ತು ಮಗ ಇಬ್ಬರೂ ಸೇರಿ ಪೂಜೆ ಎಲ್ಲ ಮುಗಿಸಿ ನಂತರ ದೇವರಿಗೆ ಪಂಚಾಮೃತದ್ದು ಎಲ್ಲ ಪ್ರಸಾದ ಎಲ್ಲ ನೈವೇದ್ಯಕ್ಕೆಲ್ಲ ಇಟ್ಟು ಅವರೇ ಎಲ್ಲ ಕೂತು ಮಗನಿಗೆಲ್ಲ ತೋರಿಸ್ಕೊಡ್ತಾಯಿದ್ರು ಯಾವ ರೀತಿ ಮಾಡೋದು ಅಂತ. ನಾನು ಸ್ವಲ್ಪ ಹೇಳ್ತಾಯಿದ್ದೆ, ಈ ರೀತಿ ಮಾಡಬೇಕು, ಪಂಚಾಮೃತ ಎಲ್ಲ ಈ ರೀತಿ ಮಾಡಬೇಕು ಅಂತ. ಅವನ ಕೈಲೇ ಎಲ್ಲ ಫುಲ್ಲು ಅವನ ಕೈಲೇ ಪೂಜೆ ಎಲ್ಲ ಮಾಡಿಸಿ ನೈವೇದ್ಯಕ್ಕೆಲ್ಲ ಇಟ್ಟು ನಂತರ ಆ ಪೂಜೆ ಮುಗಿದಾದ್ಮೇಲೆ ನಾನು ಸ್ವಲ್ಪ ಮೋದಕ ಆಗಲಿ ಕಡುಬು ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೊ ಅದಕ್ಕಿಂತ ಮುಂಚೆ ಮಾಡೋದಕ್ಕೆ ಅಂದರೆ ಮಾರ್ನಿಂಗ್ 7 ಓ ಕ್ಲಾಕಿಗೆ ಪೂಜೆ ಸ್ಟಾರ್ಟ್ ಮಾಡಿದ್ರಿಂದ ಕಡುಬು ಎಲ್ಲ ಮಾಡೋದಕ್ಕಾಗಲಿಲ್ಲ. ಆಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಒಂದು ಟೈಮಲ್ಲಿ ಕಡುಬು ಎಲ್ಲ ಮಾಡಿಟ್ಟು ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿಬಿಟ್ಟು ಬರೀ ಪಂಚಾಮೃತ ಮಾತ್ರ ಮಾಡಿ ಇಟ್ಟಿದ್ದು. ಸೊ ಮಾರ್ನಿಂಗು 7 ಓ ಕ್ಲಾಕಿಗೆ ಕೂರಿಸಿದ್ರಿಂದ ಬೇಗನೆ ಪೂಜೆ ಎಲ್ಲ ಮುಗ್ದೋಗಿತ್ತು. ಬೇಗನೆ ಕೂರಿಸಿದ್ರೆ ನೈಟು ದೇವ್ರನ್ನ ಬಿಡೋದಕ್ಕೆ ಒನ್ ಡೇ ಅಷ್ಟೇ ಅಲ್ವಾ ಮಾಡೋದು, ಹಾಗಾಗಿ ನೈಟು ಬೇಗನೆ ಬಿಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮಾರ್ನಿಂಗ್ ಬೇಗ 7 ಓ ಕ್ಲಾಕಿಗೆಲ್ಲ ನಾನು ಈ ಗಣಪತಿನ ಕೂರಿಸ್ಬಿಟ್ಟಿದ್ವಿ. ಸೊ ಪೂಜೆ ಎಲ್ಲ ಎಲ್ಲರೂ ಮಾಡಿ ಮುಗೀತು. ನಂತರ ನಾನು ಸ್ವಲ್ಪ ಕಿಚನಲ್ಲಿ ಅಡುಗೆದೆಲ್ಲ ಪ್ರಿಪರೇಷನ್ ಎಲ್ಲ ಮಾಡ್ಕೊಳ್ಳೋದು ಇತ್ತು. ಮತ್ತು ಸೊ ಪೂಜೆ ಎಲ್ಲ ಆದಮೇಲೆ ಟೈಮ್ ಇತ್ತು, ಹಾಗಾಗಿ ಮಗಳು ಇಲ್ಲಿ ನಾನು ಗಣಪತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಗಣಪತಿ ನಾನು ಕ್ಲೇ ಎಲ್ಲ ತಗೊಂಡು ಬಂದಿದ್ದೆ. ಸೊ ಆ ಕ್ಲೇನ ಅವಳು ಯೂಸ್ ಮಾಡಿಕೊಂಡು ಏನು ಮಾಡೋದು ಅಮ್ಮ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅವಳು ಗಣಪತಿ ಮಾಡ್ತೀನಿ, ಆಯಿತು ಗಣಪತಿ ಮಾಡು ಅಂತ ಹೇಳಿಬಿಟ್ಟು ಮಾಡಿದ್ಲು. ಪಾಪ ಚೆನ್ನಾಗಿ ಮಾಡಿದ್ಲು. ಬಟ್ ದೇವ್ರ ಮುಂದೆ ಇಡೋದಕ್ಕೆ ಆಗಲಿಲ್ಲ, ಅದು ಡ್ರೈ ಆಗಬೇಕಿತ್ತು. ಹಾಗಾಗಿ ಸ್ವಲ್ಪ ಲೇಟಾಗಿ ಬೇಗನೆ ಮಾಡಬೇಕಾಗಿತ್ತು, ಬಟ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ ಇವನು ಯಾವ ರೀತಿ ಸಾಂಗ್ ಕೇಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅಳ್ಳಾಡ್ದಂಗೆ ನಿಂತ್ಕೊಂಡು ಸಾಂಗ್ ಕೇಳ್ತಿದ್ದಾನೆ. ಆ ಸಾಂಗ್ ಅಂದರೆ ಅವ್ನಿಗೆ ತುಂಬ ಇಷ್ಟ. ಹಾಗಾಗಿ ಗಣಪತಿ ಮಾಡು ಅಂತಂದರೆ ನಿಂತ್ಕೊಂಡು ಸಾಂಗ್ ಕೇಳ್ತಿದ್ದ, ಅದರಲ್ಲೂ ಡ್ಯಾನ್ಸು ಕೂಡ ಮಾಡ್ತಿದ್ದ.
ಸಾಂಗ್ ನೋಡ್ಕೊಂಡು ಗಣಪತಿ ಮಾಡೋದಾ? ಆ ತನುಷ್ ಪ್ರೆಸ್ ಮಾಡ್ಬೇಡ, ಜಸ್ಟ್ ಹಂಗೆ ಇದು ಮಾಡು.
ಸೊ ದೇವ್ರ ಪೂಜೆ ಎಲ್ಲ ಬೇಗ ಆಗಿದ್ರಿಂದ ಮಕ್ಕಳು ಕೂಡ ಟೈಮು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಗಣಪತಿ ಮಾಡಿಕೊಂಡು ಸುಮಾರು ಟೈಮು ಗಣಪತಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರು. ನಾನು ಅಷ್ಟೊತ್ತಿಗೆ ಟಿಫನ್ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು ನನಗೂ ಕೂಡ. ಅವರು ಹೆಲ್ಪ್ ಮಾಡ್ದಂಗೆ ನಾನು ಟಿಫನ್ ಎಲ್ಲ ಬೇಗ ಬೇಗ ಮಾಡಿದೆ. ಸೊ ಫೈನಲಿ ಮಕ್ಕಳು ಪಾಡು ಮಕ್ಕಳು ಗಣಪತಿ ಮಾಡ್ತಾಯಿದ್ರು, ನಾವು ಕಿಚನಲ್ಲಿ ಕುಕ್ಕಿಂಗ್ ಮಾಡ್ತಾಯಿದ್ವಿ.
ಸಾವಿರ ಎಕ್ಸ್ಟ್ರಾ ಅಂದರೆ ತಿಂಡಿ ಅದು ಇದು ಏನಾದರೂ ಪರ್ಚೇಸಿಂಗು ಅವೆಲ್ಲ ಆದರೆ 1,500 ಎಕ್ಸ್ಟ್ರಾ.
ಈ ಥರ ಒಂದೊಂದು ಟೈಮು ಹಸ್ಬೆಂಡು ಫ್ರೀ ಇದ್ದಾಗ ನಿಜ ಬಂದು ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿಕೊಡ್ತಾರೆ. ನನಗೆ ಆ ಥರ ಹೆಲ್ಪ್ ಮಾಡ್ಕೊಡೋದು ತುಂಬಾ ಇಷ್ಟ.
ಹಿಂಗೇನೆ.
ಅವರು ಏನೂ ಮಾಡಲಿಲ್ಲ ಅಂದರೂ ಜಸ್ಟು ವಾಶ್ ಮಾಡ್ಕೊಡೋದಾಗಿರ್ಬೋದು, ಕೆಲವೊಂದು ಐಟಮ್ಸ್ನ ಸುಮ್ಮನೆ ಹಿಂಗೆ ಸ್ಪೂನಲ್ಲಿ ರೊಟೇಷನ್ ಮಾಡೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅವ್ರೇನು ಫುಲ್ಲು ಮಾಡಿರಲ್ಲ, ಬಟ್ ನಾನು ಹೇಳ್ದಂಗೆ ಸ್ವಲ್ಪ ಸ್ವಲ್ಪ ಅವ್ರಿಗೂ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ, ಕಲ್ತ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಸ್ವಲ್ಪ ಅವ್ರನ್ನ ಮಾಡಿ ನೀವು ಅಂತ ಹೇಳ್ತೀನಿ.
ಹಾಂ.
ತೆಗ್ದಿದ್ದೀನಿ ಬಿಡಿ, ಚೆನ್ನಾಗಿ ಬಂದಿದ್ಯಾ? ಸೂಪರ್ ಬಂದಿದೆ ಬಿಡು, ಆಮೇಲೆ ತೋರಿಸ್ತೀನಿ ನಾನು. ಸೊ ನಾವು ಟಿಫನ್ ಎಲ್ಲ ಮುಗಿಸೋ ಹೊತ್ತಿಗೆ ಅಮ್ಮನೂ ಮತ್ತು ಡ್ಯಾಡಿ ಮತ್ತು ಅಜ್ಜಿ ಮೂರು ಜನನೂ ಬಂದಿದ್ದರು. ಅವರು ಮನೇಲಿ ಕಡುಬು ಎಲ್ಲ ವರ್ಷ ವರ್ಷವೂ ಮಾಡ್ತಾರೆ. ಬಟ್ ಈ ಸರಿ ನಮ್ಮ ಮನೇಲಿ ಗಣಪತಿ ಕೂರಿಸಿರೋದ್ರಿಂದ ನಮ್ಮ ಮನೇಲೇ ಮಾಡಿ ಅಂತ ಅಂದ್ಬಿಟ್ಟು ಇಲ್ಲಿಗೆ ಕರೆಸಿದ್ದೆ. ಅಮ್ಮನೂ ಮತ್ತು ಡ್ಯಾಡಿ ಮತ್ತು ಅಜ್ಜಿ ಮೂರು ಜನನೂ ಕೂಡ ಬಂದಿದ್ರು. ನಾನಿಲ್ಲಿ ಕಡುಬು ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಅಕ್ಕಿ ಅಂದರೆ ಸಾರಿ ನೀರಿಗೆ ಸ್ವಲ್ಪ ಮೈದಾ ಹಸಿಟ್ಟು ಸ್ವಲ್ಪ ಉಪ್ಪು ಹಾಕಿ ಇಡ್ತಾಯಿದ್ದೀನಿ ಈ ಥರ. ಸೊ ಅದು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಇದನ್ನು ಚೆನ್ನಾಗಿ ಸ್ವಲ್ಪ ಕುದಿ ಬರೋವರೆಗೂ ನಾವು ಅಷ್ಟೊತ್ತಿಗೆ ನಾನು ಸ್ವಲ್ಪ ಪಾಯಸ ಮಾಡಿಕೊಂಡೆ. ಗಸಗಸೆ, ಅಕ್ಕಿ ಮತ್ತು ಕಡಲೆ, ತೆಂಗಿನಕಾಯಿ ತುರಿ, ಏಲಕ್ಕಿ ಎಲ್ಲ ಹಾಕಿ ರುಬ್ಕೊಂಡು ಅದನ್ನು ಪಾಯಸಕ್ಕೆ ರೆಡಿ ಮಾಡಿಕೊಂಡೆ. ನಂತರ ಇಲ್ಲಿ ಅಮ್ಮ ನೋಡಿ ಮುದ್ದೆಗೆ ರೆಡಿ ಮಾಡ್ತಾಯಿದ್ರು. ಸೊ ಫುಲ್ಲು ವೀಡಿಯೋ ಸ್ಪೀಡಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕೆ ಅಂದರೆ ತುಂಬಾ ಲೆಂತಿ ವೀಡಿಯೋ ಆಗಿರೋದ್ರಿಂದ ನಿಮಗೆ ಬೋರ್ ಆಗಬಾರ್ದಲ್ಲ. ಸೊ ಹಾಗಾಗಿ ಇಲ್ಲಿ ಕಡುಬು ಮಾಡೋದನ್ನು ನಾನು ನೆಕ್ಸ್ಟು ನಿಮಗೆ ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ನೆಕ್ಸ್ಟು ಲಾಗಲ್ಲಿ ಅನ್ನೋದಕ್ಕಿಂತ ನೆಕ್ಸ್ಟ್ ಇದನ್ನು ಮಾಡೋದು ಯಾವ ರೀತಿ ಅಂತಲೇ ನಾನು ನಿಮಗೆ ತೋರಿಸ್ತೀನಿ ಇದೇ ಥರನೇ. ಸೊ ಇಲ್ಲಿ ನಾನು ನೋಡಿ ಎಷ್ಟು ಚೆನ್ನಾಗಿ ಕಡುಬುನ ನೀಟಾಗಿ ಇದು ಮಾಡಿಕೊಂಡು ಅದಕ್ಕೆ ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ಅಮ್ಮ ಮಾಡಿಕೊಟ್ಟಂಗೆಲ್ಲ ನಾನು ಬೇಗ ಬೇಗ ಅದನ್ನು ಸ್ಟಫಿಂಗ್ ಮಾಡಿ ಅದನ್ನು ಮತ್ತೆ ಒಂದು ರೌಂಡು ಹಬೆಯಲ್ಲಿ ಬೇಯಿಸ್ತಾ ಇದ್ದೆ. ಈ ಒಂದು ಕಡುಬನ್ನ ಒಬ್ರೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸೊ ನಾವು ಈ ರೀತಿ ಮೆಥಡಲ್ಲಿ ಮಾಡ್ತಾಯಿದ್ದೀವಿ. ಹಿಟ್ಟನ್ನು ನಾದಿ ಚೆನ್ನಾಗಿ ಅದನ್ನು ಮತ್ತೆ ನಾವು ಅದರೊಳಗೆ ಸ್ಟಫಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ಕಡಲೆ ಪೌಡರು, ತೆಂಗಿನಕಾಯಿ ತುರಿ, ಬೆಲ್ಲ, ಏಲಕ್ಕಿ, ಎಳ್ಳು ಎಲ್ಲ ಹಾಕಿ ಪೌಡರ್ ಮಾಡಿಕೊಂಡು ಅದನ್ನು ಇದರೊಳಗೆ ಸ್ಟಫಿಂಗ್ ಮಾಡಿಬಿಟ್ಟು ಮಾಡ್ತೀವಿ. ಕೆಲವರು ಅರ್ಶಿಣದ ಎಲೆಯಲ್ಲೆಲ್ಲ ಹಬೆಯಲ್ಲಿ ಬೇಯಿಸ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನಾನು ಫ್ರೆಂಡ್ಸ್ ಮನೇಲೆಲ್ಲ ತಿಂದಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಮಾಡೋದು ಈ ಥರ. ನಾವು ಇದು ಮಾಡ್ತಾಯಿದ್ದು ರಾಗಿ ಕಡುಬು. ನಾನು ಆಲ್ರೆಡಿ ನಾನು ನಿಮಗೆ ತೋರಿಸಿದ್ನಲ್ಲ ಯಾವ ರೀತಿ ನಾವು ರಾಗಿ ಹಸಿಟ್ಟನ್ನು ತೌಟಿ ಮಾಡಿದ್ವು ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ನಮ್ಮ ಅಜ್ಜಿ ಅವರಿಗೆಲ್ಲ ತುಂಬಾ ಇಷ್ಟ. ಆಗಿನ ಕಾಲದಲ್ಲೆಲ್ಲ ಈ ರೀತಿಯೇ ಮಾಡ್ಕೊಳ್ತಿದ್ರು, ಯಾವುದೇ ರೀತಿ ಅಕ್ಕಿ ಪೌಡರಲ್ಲೆಲ್ಲ ಮಾಡ್ತಲೇ ಇರಲಿಲ್ಲ. ಅಜ್ಜಿ ಚೆನ್ನಾಗಿತ್ತಲ್ವ ಅಜ್ಜಿ?
ಚೆನ್ನಾಗತ್ ಕಣವ್ವ.
ಹ್ಞೂ.
ಒಬ್ಬಳೆ ಮಾಡೋಳೆ ಅಂದೆ, ಏನು ಅನ್ನಲ್ಲ.
ನೋಡು, ನಾನು ಒಬ್ಬಳೇ ಮಾಡಿದ್ದು. ತುಪ್ಪ ಹಾಕೊಂಡು ತಿಂದ್ರೆ ಚೆನ್ನಾಗಿರ್ತದೆ. ಕಲ್ಸ್ಕೊಳಜ್ಜಿ ನೀಟಾಗಿ.
ಅದಕ್ಕೆ ಮನೇಲಿ ಹಾಕೋರಲ್ಲ, ಅದಕ್ಕೆ ಕೇಳಿದ್ದು ನಾನು.
ಇರಲಿ ತಗೋ. ಅದಕ್ಕೇನೆ ಅನ್ನ ಸಾಂಬಾರು, ಬರೀ ಅನ್ನ ಸಾಂಬಾರು ಅಷ್ಟೇನೆ.
ಗಾಯತ್ರಿ ರಂಜಿತ ಎಲ್ಲ ಎಷ್ಟೊತ್ತು ಬೇಗ ಮಾಡ್ತಾರೆ.
ಹ್ಞೂ, ಇವಾಗ ಪಟ ಪಟನ ಅಡುಗೆ ಮಾಡಿ ಮುಗಿಸದೆ. ನಾನು ಇನ್ನೂ ರೆಡಿಯಾಗಿ ಹೋಯ್ತಾ ಇದ್ದೀವಿ. ಸೊ ಅಜ್ಜಿಯರೆಲ್ಲ ಊಟ ಮಾಡಿ ಮುಗಿಸೋ ಹೊತ್ತಿಗೆ ಫ್ರೆಂಡ್ಸ್ ಎಲ್ಲ ಬಂದರು. ಅವರು ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅವ್ರಿಗೂ ಊಟ ಕೊಟ್ಟು ಮತ್ತು ಗೌರಿ ಹಬ್ಬದ ಬಾಗಿನ ಕೊಟ್ಟು, ಸೊ ಅವರು ಹೊರಡೋ ಹೊತ್ತಿಗೆ ಸುಮಾರು 3:30 ಆಗಿತ್ತು.
ಆಂಟಿ
ಕೆಳಗಡೆ.
ಚೇತು ಬರೋದ್ರೆ ತೆಗಿ ಫೋಟೋನ. ಅವ್ರು ವಿಡಿಯೋ ಬೇರೆ ಮಾಡ್ತಾರೆ, ನೀ ಅಡ್ಡ ಕುತ್ಕೊಂಡಿದ್ಯಲ್ಲ.
ಏ ಬಿದೋಯ್ತದೆ ಶಿಲ್ಪ, ಸರಿಯಾಗಿ ಮುಡ್ಕೋ.
ಅವಳದು ಲೂಸ್ ಆಗೈತೆ. ನಾನು ಜೀವಿ ಕಬಾಬ್ ಮಾಡ್ಬೇಕು.
ಅಕ್ಕಂಗ್ ಮಾಡ್ಬೇಡಕ್ಕ, ವಿಡಿಯೋ ಮಾಡ್ತಾರೆ.
ಏ ನೀರ್ ಜಡೆ ಹಾಕಿರತ್ತವ ಎಣಜಿದ್ದೆಲ್ಲ ಅಲ್ಲಿಕ್ಕೋ.
ಏನು?
ಇಟ್ಟಿದ್ದೀನಿ, ಬಿದ್ದೋಯ್ತಾ? ಇಲ್ಲ, ಬಿಡ್ದಿಲ್ಲ ಆಂಟಿ.
ನಿನ್ನೆ ಗೌರಿ ಹಬ್ಬ ಕರೆಯೋ ಬದಲು ಇವತ್ತು ಗಣಪತಿ ಹಬ್ಬ ದಿವಸ ಕರ್ಬಿಟ್ಟು ಕೊಡ್ತಾರದು.
ಇವತ್ತೇ ನೀವು ಹಬ್ಬ ಮಾಡಿದಲ್ವಾ, ಅದಕ್ಕೆ ಇವತ್ತು ಬಂದಿದ್ದು.
ಹಾ, ಅದಕ್ಕೆ.
ರಂಜಿತ್
ಏನೇ ಹೋಗೋದಿಲ್ಲ, ಏನೇ ಇಟ್ಕೊಂಡಿದ್ಯಾ ಅದಕ್ಕೆ?
ಬಿದೋಯ್ತದೆ ಬಿದೋಯ್ತದೆ ರಂಜಿತ.
ಸೊ ಎಲ್ರಿಗೂ ಬಾಗ್ನ ಎಲ್ಲ ಕೊಟ್ಟು ಅವ್ರು ಕೂಡ ಎಲ್ಲ ತೊಗೊಂಡ್ಕೊಂಡು ಹೋದ್ಮೇಲೆ ಇನ್ನೊಬ್ಬರು ಫ್ರೆಂಡ್ ಬಂದಿದ್ದರು, ಅವ್ರಿಗೆ ಊಟ ಮತ್ತು ನಮ್ಮ ನಾದಿನಿಯವರು ಬಂದಿದ್ದರು, ನಮ್ಮ ಹಸ್ಬೆಂಡ್ ಅವರ ಅಕ್ಕನೂ ಕೂಡ ಬಂದಿದ್ದರು. ಅವ್ರನ್ನ ಲಾಸ್ಟ್ ಡೇನೆ ನಾನು ಇನ್ವೈಟ್ ಮಾಡಿ ಬರೋದಕ್ಕೆ ಅಂತ ಹೋಗಿದ್ನಲ್ಲ, ಸೊ ಇವರೇ ಬಂದಿದ್ದರು. ಬಂದು ಅವರು ಕೂಡ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತು ಆಗಲೇ ಹೊರಡೋ ಟೈಮಲ್ಲಿ ವೀಡಿಯೋ ಮಾಡಿದೆ. ವೀಡಿಯೋ ಮಾಡೋಕ್ಕೆ ಟೈಮೇ ಆಗಿರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಅವ್ರದ್ದು ಸ್ವಲ್ಪ ವೀಡಿಯೋ ಮಾಡಿ ಅವರು ಹೊರಟರು. ತುಂಬ ಲೇಟ್ ಆಗಿಬಿಡುತ್ತೆ ಮನೆಗೆ ಹೋಗೋ ಹೊತ್ತಿಗೆ ಅಂತ ಹೇಳಿಬಿಟ್ಟು. ಸೊ ನಂತರ ಅಲ್ಲಿ ಅವ್ರು ಹೊರಟ ಮೇಲೆ ನಾವು ಗಣಪತಿ ಅಂದರೆ ಬಿಡಬೇಕಲ್ಲ, ಹಾಗಾಗಿ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಮತ್ತು ಟಬ್ಗೆಲ್ಲ ನೀರು ತುಂಬಿ ರೆಡಿ ಮಾಡ್ಕೊತಾ ಇದ್ವಿ.
ವಿಡಿಯೋ ನೀಟಾಗಿ
ಸೊ ಇದು ನಾವು ಟೆರೆಸ್ ಮೇಲೇ ನಾನು ಗಣಪತಿನ ವಿಸರ್ಜನೆ ಮಾಡಿದ್ದು.
ಚಪ್ಪಲಿ ಬಿಟ್ಬಿಟ್ಟು ಬರ್ಬೇಕು ತಾನೇ?
ಹಾಗಾಗಿ ಮೇಲ್ಗಡೆ ಎಲ್ಲ ನೀಟಾಗಿ ನೀರೆಲ್ಲ ಬಿಟ್ಟು ಕೆಳಗಡೆ ಬಂದು ದೇವ್ರಿಗೆಲ್ಲ ಪೂಜೆ ಇನ್ನೊಂದು ಸರಿ ಮಾಡಿ, ಮತ್ತು ಅಮ್ಮ ಇಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು, ಗಣಪತಿನ ಯಾವ ರೀತಿ ತೆಗೆದುಕೊಳ್ಬೇಕು ಅಂತೆಲ್ಲ ಹೇಳ್ತಾಯಿದ್ರು.
ಏ ದಿಶಾ, ಬಾ ಕಡೆ. ಅಮ್ಮ, ಹಿಂಗೆ ಇಡ್ಬೇಕು. ಅದು ಹೆಂಗೆ ಗೊತ್ತದಲ್ಲ ರೀ, ನೀಟಾಗಿ ಇಡ್ಬೇಕು ಅದನ್ನ. ನಾವು ಎಷ್ಟು ನೀಟಾಗಿ ಮಾಡಿರ್ತೀವೋ ಅಷ್ಟು ನೀಟಾಗಿ ಕರ್ಕೊಂಡೋಗ್ಬಿಡ್ಬೇಕು.
ಒಂಚೂರು ಅಕ್ಕಿ ಮರಿ ಅಡೆ ರವ ಒಂದು ಅಕ್ಕಿ ಹಾಕಿ ಸಾಕು.
ಅದು ನಂಗೆ ಇಲ್ಲಿ ವಸ್ತ್ರ ಬಿಟ್ಬಿಡಿ.
ಇಲ್ಲಿ.
ಹಾ, ಹೂವು ಸಮೇತ ಎತ್ಕೋಬೇಕು, ವಸ್ತ್ರನೂ ಹಾಕಳಿ, ಎಲ್ಲ ಎತ್ಕೊಳ್ಳಿ.
ಹ್ಞೂ, ಗೊರ್ಕೆ ಪಾತ್ರೆ ಎಲ್ಲಾನು. ವಸ್ತ್ರನ ಎತ್ಕೊಳ್ರಿ. ಹ್ಞೂ.
ಎತ್ಕೊಳ್ಳಿ,
ಬಾರ ತನುಷ, ಬಾರ.
ಅದು ಸಮೇತ ಎತ್ಕೊಳ್ರಿ.
ಅವ್ನಿಗೆ ಏನು ಕೊಡ್ತೀನಿ? ತಟ್ಟೆ ಕೊಡ್ತೀನಿ.
ತಲೆ ಮೇಲೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ತಲೆ ಮೇಲೆ ಏನು ತಂಗಿನಿ.
ಏನು ದಪ್ಪ ಏನಿಲ್ಲ ಅದು ಗಣಪತಿ.
ಬಾರ.
ಪುಟ ಹೇಳ, ಗಣಪತಿ ಕಿ ಜೈ
ಹ್ಞೂ. ಏಯ್.
ತಗೊಳ್ಳಿ ಸ್ವಲ್ಪ.
ಏನ?
ತಗೊಳ್ಳಿ.
ಇಟ್ಕೊಳ್ಳಿ ತಲೆ.
ಸೊ ಗಣಪತಿನೆಲ್ಲ ತೊಗೊಂಡೋಗಿ ವಿಸರ್ಜನೆ ಮಾಡೋದಕ್ಕೆ ಅಂದ್ಬಿಟ್ಟು ಆಚೆ ಕಡೆ ಹೋಗಿ ಅವ್ರು ಗಣಪತಿ ಹೊತ್ತಿರೋರಿಗೆ ಪೂಜೆ ಎಲ್ಲ ಮಾಡಿ ನಂತರ ನಾವು ಗಣಪತಿ ತೊಗೊಂಡೋಗಿ ಮೇಲ್ಗಡೆ ವಿಸರ್ಜನೆ ಮಾಡಿಬಿಟ್ಟು ಬಂದ್ವಿ. ಸೊ ಇಲ್ಲಿ ಪೂಜೆ ಕೂಡ ಮಾಡ್ತಾಯಿದ್ದೆ. ಅಮ್ಮ ಕಡುಬು ಹೊಟ್ಟೆಗೆ ಕಟ್ಟೋದು ಮರ್ತ್ಬಿಟ್ಟಿದ್ವಿ. ಅದು ಚಿಕ್ಕ ಗಣಪತಿ ಆಗಿರೋದ್ರಿಂದ ಮುಂಚೆನೇ ಕಟ್ಟಿದ್ರೆ ಹೂವು ಎಲ್ಲ ಹಾಕೋದಕ್ಕೆಲ್ಲ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮುಂದೆಗಡೆ ಮಾತ್ರ ಇಟ್ಟಿದ್ದೆ. ಅದನ್ನೇ ತೆಗ್ದು ಮತ್ತೆ ಕಡುಬುನ ಹೊಟ್ಟೆಗೆ ಕಟ್ಟಿ ವೈಟು ಬಟ್ಟೆಯಲ್ಲಿ ಕಡುಬುನ ಹಾಕಿ ಹೊಟ್ಟೆ ಕಟ್ಟಿ ಅದನ್ನು ವಿಸರ್ಜನೆ ಮಾಡಬೇಕು. ಸೊ ನಾವು ಮುಂಚೆನೇ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅಮ್ಮ ಇವಾಗ ಕಟ್ತಾಯಿದ್ರು. ಸೊ ನಾನು ಪೂಜೆ ಎಲ್ಲ ಮಾಡ್ತಾಯಿದ್ದೆ. ನನ್ನ ಮಗನೇ ತಲೆ ಮೇಲೆ ಹೊತ್ಕೊಂಡಿದ್ದ, ಅವನ ಒಂದು ಸಂಕಲ್ಪ ಮಾಡಿಕೊಂಡು ತಾನೇ ಮಾಡಿರೋದು. ಹಾಗಾಗಿ ಅವನೇ ಈ ಒಂದು ಗಣಪತಿನ ವಿಸರ್ಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನಿಗೂ ಮತ್ತು ಮಗಳಿಗೆ ಗೌರಿ ಕೊಟ್ಬಿಟ್ಟು ಪೂಜೆ ಮಾಡಿಸಿ.
ಫಸ್ಟ್ ಗೌರಿ ಮುಳುಗಿಸ್ಬೇಕಾಗಿತ್ತು. ಇರ್ಲಿ ಇರ್ಲಿ ಬಿಡು.
ಏನು?
ಹ್ಮ್.
ಶ್ರೀ ಶ್ರೀ ವಿದ್ಯಾಗಣಪತಿಗೆ, ಲಂಬೋದರನಿಗೆ, ಗೌರಿ ಪುತ್ರನಿಗೆ,
ಮುಳುಗಿಸೆ ನೀನು. ಯಾಕಂದ್ರೆ ಬಲಗಡೆಗೆ ಹೋಗಿ ಅಲ್ಲಿ ಹೋಗ್ಬೇಕು, ಹಂಗೆ ಬಲಗಡೆಗೆ ಬರ್ಬೇಕು.
ಸ್ವಾಮಿ ಮಕ್ಕಳಿಗೆ ಬಿಡೋಣ ಇಲ್ಲ.
ಶ್ರೀ ಶ್ರೀ ವಿದ್ಯಾಗಣಪತಿಗೆ, ಲಂಬೋದರನಿಗೆ.
ಮುಖ ಬಡಿ ಮುಗಿಸ್ಬಿಡಿ. ಜೈ. ಪೂರ್ತಿ ಮುಳುಗಿಸ್ರಿ, ಪೂರ್ತಿ ಮುಳುಗಿಸ್ರಿ ಬರೀ. ಮೂರನೇ ಸತಿ. ನಿಧಾನಕ್ಕೆ ಬಿಡಿ.
ಹಂಗೆ ಅಡಿಕಡ್ರಿ.
ಈ ಕಡೆಗೆ ಹಿಂಗ್ ತಿರುಗಿಸು, ತೂಟ ಕಡೆಗೆ ತಿರುಗಿಸು.
ನೀರು ತುಂಬ ಉಯ್ಬೇಕಾಯ್ತೇನೋ.
ಸಾಕು ಸಾಕು, ತುಂಬಾ ಐತಿ. ತಾಡ್ರಿ ಒಂದ್ ನಿಮಿಷ ಹಿಡ್ಕೊಳ್ಳಿ.
ಮುಟ್ಬೇಡ, ತಿರ್ಗಾ ಮುಟ್ಬೇಡ್ರಿ.
ಕುತ್ಕೊಂತ ಆ ಕಡೆ ಬೀಳ್ತದ. ಹಂಗೆ ಹಿಂದಕ್ಕೆ ವರ್ಗಿಸ್ಬಿಡಿ.
ಮುಂದಕ್ಕೆ ವಾಪಸ್ ಬಿಡ್ರಿ.
ಹಾ, ಕುತ್ಕಂತು.
ಗೌರಿ.
ಗೌರಿನೂ ಕುತ್ಕಂತು.
ಏ, ತಗೊಂಡು ತಾಳೆ ದಿವಸ ತಗೊಂಡು.
ನಮಸ್ಕಾರ ಮಾಡಿ.
ಸೊ ಫೈನಲಿ ಗಣಪತಿ ವಿಸರ್ಜನೆ ಎಲ್ಲ ಆಯಿತು. ಇವತ್ತಿನ ನನ್ನ ಒಂದು ಈ vlog ಯಾವ ರೀತಿ ನಾವು ಗಣಪತಿ ಹಬ್ಬದ ಪೂಜೆ ಮಾಡಿದ್ವಿ ಅಂತ ಹೇಳಿ ಎಲ್ಲರೂ ನೋಡಿದ್ರಲ್ಲ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.